ಸೊಲ್ಮೆಲು ನಮ್ಮ ಕುಡ್ಲ ತುಳು ವಾರ್ತೆಲು ವಾರ್ತೆದೇವರ. ಪಂಚಾಯತ್ ರಾಜ್ ವ್ಯವಸ್ಥೆಗೆ ಒಂಜಿ ಗಟ್ಟಿದ ಪಂಚಾಂಗ ಪಾಡ್ದ ಹಳ್ಳಿಲಿನ ಬುಳೆಚಿಲ್ಗ್ ಬೇಲೆ ಖಂಡಿತದಂಚಿನ ಯೋಜನೆಲಿನ ಜಾರಿ ಮಲ್ತನ ಕಾಂಗ್ರೆಸ್ ಪಕ್ಷನು ಗೆಂದಾವಳು ಡಾಕ್ಟರ್ ಮಂಜುನಾಥ ಭಂಡಾರಿಯರಿಗೆ ಸುರೂತ ಓತುದ ಓಟು ಪಾಡ್ದು ಗೆಂದಾಲಿಂದು ಕೆಪಿಸಿಸಿ ಕಾರ್ಯಗುರ್ಕಾರ್ಯರು ಧ್ರುವ ನಾರಾಯಣ ಪಂತೇರು. ಸ್ಥಳೀಯ ಸಂಸ್ಥೆಲಿಡ್ದು ವಿಧಾನ ಪರಿಷತ್ಗೆ ನಡಪೆರು ಉಪ್ಪುನ ಓಟುದ ದುಂಬತ್ತ ಒಡಿಪು ಬೊಕ್ಕ ಕುಡ್ಲಡು ಕಾಂಗ್ರೆಸ್ ಪಕ್ಷ ನಡಪಾಯಿನ ಸಭೆಟ್ ಆರ್ ಪಾತೇರಿರು. ಸ್ಥಳೀಯ ಸಂಸ್ಥೆಲಿಡ್ದು ವಿಧಾನ ಪರಿಷತ್ಗೆ ನಡಪುನ ಓಟುದ ದುಂಬತ್ತ ತಯಾರಿ ಸಭೆ ಒಡಿಪು ಬೊಕ್ಕ ಕುಡ್ಲಡ್ ನಡತಂಡು. ಕೆಪಿಸಿಸಿ ಕಾರ್ಯಗುರ್ಕಾರ್ಯರು ಧ್ರುವನಾರಾಯಣ ಸಭೆಟ್ ಪಾಲ್ದೆತೊಂಡಿರು. ಪಂಚಾಯತ್ ರಾಜ್ ವ್ಯವಸ್ಥೆಗೆ ಗಟ್ಟಿದ ಪಂಚಾಂಗ ಪಾಡ್ದು ಗ್ರಾಮ ಪಂಚಾಯತ್ ಆದ ಹಳ್ಳಿಲೆನ ಬುಳೆಚಿಲಗ್ ಬೇಲೆ ಖಂಡಿತದಂಚಿನ ಪರಿಣಾಮಕಾರಿ ಯೋಜನೆಲೆನ ಜಾರಿ ಕನತನ ದೂರದೃಷ್ಟಿ ಯೋಚನೆ ಉಪ್ಪುನ ಕಾಂಗ್ರೆಸ್ ಪಕ್ಷನು ಗೆಂದವನವರು ಜಿಲ್ಲಾ ನಾಯಕರೆಡ್ದು ಬತ್ತಿನ ಸಾಮಾನ್ಯ ಕಾರ್ಯಕರ್ತರು ಹೆಚ್ಚಿಗೆ ಪುಣಿದು ಕಾಂಗ್ರೆಸ್ ಅಭ್ಯರ್ಥಿ ಮಂಜುನಾಥ ಭಂಡಾರಿಯರಿನ ಸುರೂತ ಒತ್ತುದ ಓಟು ಪಾಡ್ದು ಗೆಂದಾದು ಕೊರಡೊಂದು ಧ್ರುವನಾರಾಯಣ ಕೇಂಡೊಂಡಿರು. ಡಾಕ್ಟರ್ ಮಂಜುನಾಥ ಭಂಡಾರಿ ಪಾತಿರ್ದು ಒವ್ವೇ ಅಪಪ್ರಚಾರ ಬೊಕ್ಕ ಆಸೆ ತೋಜಾವನಿಕ್ ಮರಲಂದೆ ಕಾಂಗ್ರೆಸ್ ಪಕ್ಷದ ನಿಷ್ಠದ ಕಾರ್ಯಕರ್ತೆ ತನಕ ಹೆಚ್ಚಿನ ಓಟು ಕೊರ್ದು ಗೆಂದಾಂಡ ಪಂಚಾಯತ್ ರಾಜ್ ವ್ಯವಸ್ಥೆ ಬಗೆಟ್ ವಿಶೇಷ ಗುಮನ ಕೊರ್ದು ಸಮಸ್ಯೆಗಳ ಬಗೆಟ್ ವಿಧಾನ ಪರಿಷತ್ ಸ್ವರ ದೆಪ್ಪು ಎಂದು ಪಂಡೇರು.
ನೀನು ಬರುವ ಸಲ ಚುನಾವಣೆಗೆ ನೀನು ಶಿವಮೊಗ್ಗದಲ್ಲಿ ನಿಲ್ಲಬೇಕು ಅಂತ ಹೇಳಿ ನಾನು ಸ್ಪಷ್ಟವಾಗಿ ಅವಾಗ ಮುರಳಿ ಅಂತ ಹೇಳ್ಬಿಟ್ಟು ನಮಗೆ ಕೇರಳದಿಂದ ಇನ್ಚಾರ್ಜ್ ಆಗೋರು ಒಂದು ರಿಪೋರ್ಟ್ ಅನ್ನ ಮಾಡಿ ಅವ್ರು ನನಗೆ ಟಿಕೆಟ್ ಅನ್ನ ಕೊಡಬೇಕು ಅಂತ ಶಿಫಾರಸ್ ಮಾಡಿರ್ತಾರೆ. AICC general secretary ನನ್ನ ಕರೆಸಿ ಕೇಳಿದಾಗ ನಾನು ಸ್ಪಷ್ಟವಾಗಿ ಅವ್ರಿಗೆ ಹೇಳ್ತೀನಿ, ಸರ್ ಅಲ್ಲಿ ಶಿವಮೊಗ್ಗದಲ್ಲಿ ಚುನಾವಣೆ ನಡಿಬೇಕು ಅಂತ ಹೇಳಿದ್ರೆ ಒಂದ ಲಿಂಗಾಯತರು ಇರಬೇಕು, ಇಲ್ಲದಿದ್ರೆ ಈಡಿಗರು ಇರಬೇಕು, ಸಂಪೂರ್ಣ ಸ್ಟ್ಯಾಟಿಕ್ಸ್ ಅನ್ನು ನಾನು ಕೊಡ್ತೀನಿ. ಆಗ ಅವ್ರು ಹೇಳ್ತಾರೆ, ಇಲ್ಲ ನೀನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ನಿಲ್ಲು, ಚುನಾವಣೆ ಫಲಿತಾಂಶ ನಮಗೆ ಗೊತ್ತಿರುತ್ತೆ ಅಂತ ಹೇಳಿ. ಕಾಂಗ್ರೆಸ್ಸಿನ ಆದೇಶದ ಮೇರೆಗೆ BS ಯಡಿಯೂರಪ್ಪನವರ ವಿರುದ್ಧ ನಾನು ಚುನಾವಣೆಗೆ ನಿಲ್ತೇನೆ. ಅಂದು ನಾನು ನಾಮಪತ್ರವನ್ನು ಸಲ್ಲಿಸಬೇಕಂತ ಹೇಳಿದಾಗ ನನ್ನ ನಾಯಕರಾದಂಥ, ನನ್ನ ಮಿತ್ರರಾದಂಥ, ನನ್ನ ಇದಂತ ವಿನಯ್ ಕುಮಾರ್ ಸೊರಕೆ ಅವರು ಬಂದಿದ್ರು. ಸಂಪೂರ್ಣ ನನ್ನ ನಾಮಿನೇಷನ್ ಹಾಕಿಸುವಂತ ಜವಾಬ್ದಾರಿಯನ್ನು ಅವರು ವಹಿಸಿಕೊಂಡಿದ್ರು. ಚುನಾವಣೆ ಫಲಿತಾಂಶ ನಿಮ್ಮೆಲ್ಲರಿಗೂ ಗೊತ್ತಿದೆ. ಆದ್ರೆ ಚುನಾವಣೆಯನ್ನ ಮಾಡಿದ ರೀತಿಗೆ ಬಹುಶಃ ಇವತ್ತು ನನಗೆ ಅಖಿಲ ಭಾರತ ಕಾಂಗ್ರೆಸ್ ಆಗ್ಬೋದು ಅಥವಾ ಆ ಏರಿಯಾಗಳಲ್ಲಿ ಆಗ್ಬೋದು, ಇವತ್ತು ನನ್ನನ್ನು ಮೆಚ್ಕೊಳ್ಳೋದು ಏಕೆ ಅಂತ ಹೇಳಿದ್ರೆ ಆ ಕಾಂಗ್ರೆಸ್ ಪಕ್ಷದ ಚುನಾವಣೆ, ಆ ಲೋಕಸಭಾ ಚುನಾವಣೆಯನ್ನ ನಾನು ಸಂಪೂರ್ಣವಾಗಿ ಕಾಂಗ್ರೆಸ್ ಪಕ್ಷದ ಚುನಾವಣೆಯ ತನಕ ಆ ಚುನಾವಣೆಯನ್ನು ನಾವು ಮಾಡಿದ್ವಿ. ನಾವು ಈ ಸಲದ ಸ್ಥಾನಕ್ಕೆ ಬಂದಾಗ ನಾನು ಮತ್ತೆ ಹೇಳ್ತಾ ಇಲ್ಲ, ಪ್ರತಾಪಣ್ಣನವರು ನಿಲ್ಲೋದಿಲ್ಲ ಅಂತ ಕಡಕ್ಕಡಿಯಾಗಿ ಹೇಳಿದ್ದಾರೆ ಅಂತ ಹೇಳಿದಾಗ ನಾನು ಪ್ರತಾಪಣ್ಣನವರು ಕೇಳಬೇಕಾದ್ರೆ ಪ್ರತಾಪಣ್ಣವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಇಲ್ಲ, ನನಗೆ 3 ಸಲ ವಿಧಾನ ಪರಿಷತ್ತಿನ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ, ನಾನು ಕಳೆದ ಸಲವೇ ನಿಲ್ಲೋದಿಲ್ಲ ಅಂತೇಳಿ ನಾನು ಘೋಷಣೆ ಮಾಡಿದ್ದೆ, ಆದರೆ ಕಾರ್ಯಕರ್ತರ ಒತ್ತಡದಿಂದ ನಾನು ನಿಂತಿದ್ದೀನಿ, ಈ ಸಲ ನಾನು ನಿಲ್ಲೋದಿಲ್ಲ ಅಂತೇಳಿ ಸುಮಾರು 4-5 ತಿಂಗಳ ಹಿಂದೆನೆ ನಾನು ಆಸ್ಕರ್ ಫೆರ್ನಾಂಡಿಸ್ ಅವ್ರ ಹತ್ರ ಹೇಳಿದ್ದೀನಿ, ನೀನು ಬೇಕಾದ್ರೆ ಅದನ್ನ ಕೇಳು ಅಂತ ಹೇಳ್ತಾರೆ. ನಾನು ಮತ್ತೆ ಆಸ್ಕರ್ ಫೆರ್ನಾಂಡಿಸ್ ಅವ್ರ ಹತ್ರ ಕೇಳಬೇಕಾದ್ರೆ ಆಸ್ಕರ್ನ ಹೇಳ್ತಾರೆ, ಹೌದಪ್ಪ ಅವ್ರು ನಿಲ್ಲೋದಿಲ್ಲ ಅಂತ ನನ್ನ ಹತ್ರ ಹೇಳಿದ್ದಾರೆ, ನೀವು ಪ್ರಯತ್ನ ಮಾಡೋದ್ರಲ್ಲಿ ತಪ್ಪಿಲ್ಲ, ನೀವು ಮುಂದೆ ಹೋಗಿ ಅಂತೇಳಿ ಆಸ್ಕರ್ನವರು ನನಗೆ ಆಶೀರ್ವಾದವನ್ನು ಮಾಡ್ತಾರೆ.
ಮಾಜಿ ಮಂತ್ರಿಯರು, ಶಾಸಕರು, ಜಿಲ್ಲಾ ಕಾಂಗ್ರೆಸ್ ಪದಾಧಿಕಾರಿಗಳು, ಕಾರ್ಯಕರ್ತರು ಸಭೆಟು ಪಾಲ್ದೆತೊಂಡಿರು. ದೇಶಗೂ ಮೂಲ ಚೌಕಟ್ಟು ಕೊರ್ತುನ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಮಹಾನ್ ವ್ಯಕ್ತಿಗೆ ನಮ್ಮ ತರೆ ತಗ್ಗಾವಡೊಂದು ಬಿಜೆಪಿ ಜಿಲ್ಲಾ ಗುರ್ಕಾರ್ಯರು ಸುದರ್ಶನ್ ಮೂಡಬಿದ್ರೆ ಪಂತೇರು. ಸಂವಿಧಾನ ದಿನಾಚರಣೆ ಕೊಡು ಕುಡ್ಲದ ಪುರಭವನ ಕೈತಲು ಬಿಜೆಪಿ ಎಸ್ಸಿ ಮೋರ್ಚಾ ನಡಪಾಯಿನ ಕಾರ್ಯಕ್ರಮಟು ಡಾಕ್ಟರ್ ಬಿಆರ್ ಅಂಬೇಡ್ಕರ್ನ ಮೂರ್ತಿಗೆ ಮರ್ಯಾದೆ ಸಮರ್ಪಣೆ ಮಲ್ತದಾರ್ ಪಾತೇರಿಯರು. ಭಾರತ ಸಂವಿಧಾನ ಕಟ್ಟನ ದಿನತಲೆ ಕೊಡು ಸಂವಿಧಾನಗೂ ಮರ್ಯಾದೆ ಸಮರ್ಪಣೆ ಕಾರ್ಯಕ್ರಮವನ್ನು ಶುಕ್ರವಾರ ಭಾರತೀಯ ಜನತಾ ಪಕ್ಷದ ಎಸ್ಸಿ ಮೋರ್ಚಾದ ನಿಲೆಟ್ ಕುಡ್ಲದ ಪುರಭವನದ ಎದುರು ಉಪ್ಪುನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ರೆನ ಮೂರ್ತಿದ ಕೈತಲು ಅಟ್ಟಣೆ ಮಲ್ತಿತ್ತೇರು. ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ರೆನ ಮೂರ್ತಿಗೆ ಮಾಲೆ ಪಾಡಿಯರು. ಶಾಸಕರು ವೇದವ್ಯಾಸ್ ಕಾಮತ್, ಬಿಜೆಪಿ ಜಿಲ್ಲಾ ಗುರುಕಾರ್ಯರು ಸುದರ್ಶನ್ ಮೂಡಬಿದ್ರೆ ಬೊಕ್ಕ ಪಕ್ಷದ ನಾಯಕರು ಒಟ್ಟುಗೆತ್ತೀರು. ಸುದರ್ಶನ್ ಮೂಡಬಿದ್ರೆ ಪಾತಿರ್ದು, ಈ ದೇಶಗೂ ಮೂಲ ಚೌಕಟ್ಟು ಕೊರತುನೆನ್ ಎಂಕ್ಲು ಒಪ್ಪುದ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಮಹಾನ್ ವ್ಯಕ್ತಿಗೆ ನಮ್ಮ ತರೆ ಬಗ್ಗಾವಡೊಂದು ಪಂಡೇರು.
ಈ ದೇಶದ ಆತ್ಮ ಯಾವುದು ಅಂತ ಕೇಳಿದರೆ ಅದು ಸಂವಿಧಾನ ಎನ್ನುವುದನ್ನು ಆ ಸಂದರ್ಭದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇವತ್ತು ನಮಗೆಲ್ಲರಿಗೂ ಅವರ ಮೇಲೆ ನಂಬಿಕೆ ಇದೆ. ಸಂವಿಧಾನದ ಆಶಯಕ್ಕೆ ಅನುಗುಣವಾಗಿ ಇವತ್ತು ಶ್ರೇಷ್ಠವಾಗಿರುವಂತಹ ಒಂದು ನಾಯಕತ್ವದ ಮುಖಾಂತರ ಈ ದೇಶಕ್ಕೆ ಭದ್ರ ಬುನಾದಿಯನ್ನು ಹಾಕ್ತಾ ಇದ್ದಾರೆ. ಒಂದು ಒಳ್ಳೆಯ ಒಂದು ಆಡಳಿತವನ್ನು ನಡೆಸ್ತಾ ಇದ್ದಾರೆ. ಮತ್ತೊಮ್ಮೆ ಭಾರತ ಜಾಗತಿಕ ಮಟ್ಟದಲ್ಲಿ ಗುರುತಿಸುವ ನಿಟ್ಟಿನಲ್ಲಿ ಇವತ್ತು ಸಾಗ್ತಾ ಇದೆ. ಈ ಒಂದು ಸುವರ್ಣ ಸಂದರ್ಭದಲ್ಲಿ ನಾವೆಲ್ಲರೂ ಸಂವಿಧಾನದ ಆಶಯಕ್ಕೆ ಅನುಗುಣವಾಗಿ ಜೀವನ ಮಾಡುವಂಥ ಪ್ರತಿಯೊಂದು ಹೆಜ್ಜೆಯಲ್ಲೂ ಕೂಡ ಸಂವಿಧಾನದ ವಿಚಾರಗಳನ್ನು ಅನುಷ್ಠಾನ ಮಾಡುವಂಥ ಪ್ರಾಮಾಣಿಕ ಸಂಕಲ್ಪವನ್ನು ಇವತ್ತು ನಾವೆಲ್ಲರೂ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಪ್ರತಿಮೆ ಎದುರು ಮಾಡಬೇಕು ಎನ್ನುವ ಆಶಯವನ್ನು ಈ ಸಂದರ್ಭದಲ್ಲಿ ಅರ್ಪಿಸ್ತಾ,
ರಾಜಕೀಯವಾಗಿ ಹೇಳಬೇಕು ಅಂತ ಹೇಳಿದರೆ ಬಹಳ ದುಃಖ ಆಗುವಂಥದ್ದು, ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟು ಅವರಿಗೆ ಕೂಡ ಆದಂಥ ಅಗೌರವವನ್ನು, ಅವರಿಗೆ ಕೂಡ ಆದಂಥ ಮನಸ್ಸಿಗೆ ದುಃಖವನ್ನು ಇವತ್ತು ಭಾರತದ ಪ್ರತಿಯೊಂದು ವ್ಯಕ್ತಿಗಳು ಇವತ್ತು ಯಾವತ್ತೂ ನೆನಪಲ್ಲಿ ಇಟ್ಕೊಳ್ಳುವಂಥದ್ದು. ಅವರು ಲೋಕಸಭೆಗೆ ಪ್ರವೇಶ ಮಾಡಬೇಕು ಅಂತ ಹೇಳುವಂಥ ದೃಷ್ಟಿಯಲ್ಲಿ ಆ ಲೋಕಸಭೆಗೆ ಪ್ರವೇಶವನ್ನು ಮಾಡಲಿಕ್ಕೆ ಅವಕಾಶಗಳನ್ನು ಕಲ್ಪಿಸಿಕೊಡದೆ ಅವರಿಗೆ ಬಹಳಷ್ಟು ದುಃಖವನ್ನು ಕೂಡ ಮಾಡಿದ್ದು ಈ ಭಾರತದಲ್ಲಿ ನಾವು ಕಂಡಂಥ ಇತಿಹಾಸದಲ್ಲಿ ನೋಡ್ಬೋದು. ಒಂದು ಕಡೆಗಳಲ್ಲಿ ನಾವು ಅವರು ಸಂವಿಧಾನವನ್ನು ನಮಗೆ ಈ ಭಾರತಕ್ಕೆ ಕೊಡುಗೆಯನ್ನು ಕೊಟ್ಟಂಥ ದೃಷ್ಟಿಯಲ್ಲಿ ಪ್ರತಿಯೊಂದು ವ್ಯಕ್ತಿಗಳು ಅವರನ್ನು ಸ್ಮರಿಸ್ತಾರೆ. ಇನ್ನೊಂದು ಕಡೆಗಳಲ್ಲಿ ಅವರಿಗೆ ಈ ರೀತಿಯ ಅಗೌರವವನ್ನು ಸಲ್ಲಿಸುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಹಾಗಾಗಿ ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿಗಳು ಅಂಬೇಡ್ಕರ್ ಅವರು ಮಾಡಿದಂಥ ಕೊಡುಗೆ, ಅವರ ಚಿಂತನೆ ಇಡೀ ದೇಶಕ್ಕೆ ಇದೊಂದು ಮಾದರಿ ಆಗಬೇಕು ಅಂತ ಹೇಳೋದ್ರ ದೃಷ್ಟಿಯಲ್ಲಿ ಅವರು ಅಂಬೇಡ್ಕರ್ ಅವರು ಮಾಡಿದಂಥ ಸಾಧನೆಗಳನ್ನು ಪ್ರತಿಯೊಂದು ದೇಶದ ಜನರಿಗೆ ನೆನಪಿಸಬೇಕು ಅಂತ ಹೇಳೋ ದೃಷ್ಟಿಯಲ್ಲಿ ಬಹಳ ವಿಶೇಷವಾದ ಕೇಂದ್ರ ಸರ್ಕಾರ ಒಂದು ಕಾರ್ಯಕ್ರಮವನ್ನು ಪಂಚತೀರ್ಥ ಮುಖಾಂತರ ಜನರಿಗೆ ಕೊಡುವಂಥ ಕೆಲಸ ಕಾರ್ಯಗಳನ್ನು ಮಾಡಿದೆ.
ಬಂಟ್ವಾಳದ ಶಂಬೂರು ಗ್ರಾಮದ ಅಡೆಪಿಲಡು HT current line ಬಲಕಳೆ ಒಂದು ತುಂಡಾದ ಬೂರ್ದು ಪಾಕ ಇಲ್ಲಲಿನ ವೈರಿಂಗ್ ಬೊಕ ಕರೆಂಟ್ ಸಾಧನಲು ಪೊತ್ತುದು ಪೋಯಿನ ಸಂಗತಿ ನಡೆತದೆ. ಪೊತ್ತುದು ಪೋಯಿನ ವೈರಿಂಗ್ ರಿಪೇರಿ ಮಲ್ತು ಕೊರ್ಪುನೊಂದು ಮೆಸ್ಕಾಂ ದಕ್ಲು ಪಂತೇರಿಂದು ಊರ್ದಕ್ಲು ತಿರುಪಾದಿರು. ಬಂಟ್ವಾಳದ ಶಂಬೂರು ಗ್ರಾಮದ ಅಡಿಪಿಲ್ಡ್ HT current line ಬಲಕಳವೊಂದು ತುಂಡಾದು ಬೂರ್ದು ಪಾಕ ಇಲ್ಲಿನ ವೈರಿಂಗ್ ಬೊಕ ಕರೆಂಟ್ ಸಾಧನಲು ಪೊತ್ತುದು ಪೋಯಿನ ಸಂಗತಿ ನಡೆತದಂಡು. HT line LT line the ಮಿತ್ತು ಬೂರ್ದು ಹೆಚ್ಚು ಪ್ರಮಾಣಡು ಕರೆಂಟ್ ಬತ್ತು ನೀಡಿದವರ ವೈರಿಂಗ್ ಬೊಕ ಸಾಧನಲು ಪೊತ್ತುದುಂಡು. ಈ ದುಂಬಲ ಇಂಚಿನ ಸಮಸ್ಯೆ ಆದಿತ್ತದು ಸಂಬಂಧಪಟ್ಟನ ಜೆಎರ್ನ ಗಮನಗು ಕನದನಂದು ಊರ್ದಕ್ಲು ತಿರಿಬಂದಿರು. ವಿನ್ಸೆಂಟ್ ಬ್ಯಾಪ್ಟಿಸ್ಟ್, ಗಿಲ್ಬರ್ಟ್ ಪಿಂಟೋ ಬೊಕ ವಿಲಿಯಂ ಪಿಂಟೋ ಮುಕ್ಲಿನ ಪಂಪ್ ಸೆಟ್ ಪೊತ್ತುದುಂಡು. ಪೊತ್ತುದು ಪೋಯಿನ ವೈರಿಂಗ್ ರಿಪೇರಿ ಮಲ್ತು ಕೊರ್ಪುಣೊಂದು ಮೆಸ್ಕಾಂ ದಕ್ಲು ನಂಬಾದೇರೆಂದು ಊರ್ದಕ್ಲು ಮಾಹಿತಿ ಕೊಡ್ತೇರು. ಕುಡ್ಲ ಸರ್ಕಾರಿ ಆಸ್ಪತ್ರೆದ ಡಾಕ್ಟರಿ ಆಫೀಸರ್ ಸಾರ್ವಜನಿಕವಾದ ಬೇಲೆದ ಪೊಂಜನ ಒಟ್ಟುಗು ಒಟ್ರಾಸಿ ವರ್ತನೆ ನಡೀತನ ದೃಶ್ಯಲು ಸಾಮಾಜಿಕ ಜಾಲತಾಣಲೆಡು ಸುದ್ದಿ ಆತಂಡು. ಈ ದುಂಬುಲ ಈ ವೈದ್ಯರ್ನ ಮಿತ್ತು ದೂರೀತದು ಹೊರ ಜಿಲ್ಲಾಧಿಕಾರಿ ಅಮಾನತ್ ಮಂತದ ಇತ್ತೀರು. ಭಟ್ಕಳೋಗು ವರ್ಗ ಆಯ್ನಾರು ಅವೆಕ್ ತಡೆಪು ಕನತದು ಪಿರ ಕುಡ್ಲಗ್ ಬೈದ್ನಾರು ಈ ಡಾಕ್ಟರ್ ಆದುಲ್ಲೇರು. ಕುಡ್ಲದ ಸರ್ಕಾರಿ ಆಸ್ಪತ್ರೆದ ಡಾಕ್ಟರ್ ಆಫೀಸ್ ಸಾರ್ವಜನಿಕವಾದ ಬೇರೆದ ಪೊಂಜನ ಒಟ್ಟುಗು ಒಟ್ರಾಸಿ ವರ್ತನೆ ದೃಶ್ಯಲು ಸಾಮಾಜಿಕ ಜಾಲತಾಣದಲ್ಲಿ ಸುದ್ದಿ ಆತಂಡು. ಆಸ್ಪತ್ರೆದ ಪಿದೈ ಗುತ್ತಿಗೆ ಬೇಲೆದಕ್ಲಿನ ಒಟ್ಟುಗು ಬೋಡ್ಚಾಂದಿ ವರ್ತನೆ ತೋಜಾದೀರು. ಸರ್ಕಾರಿ ವೈದ್ಯರಾದ ಪುನರಡ ಇಂಚ ಸೇರುನ್ನ ಪೊಂಜಿನ ಕೆಲಸೊರ್ದು ದೆಪ್ಪವನ ಅತ್ತಂಡ ವರ್ಗ ಮಲ್ಪುನ ಇಂಚ ಪಾಕ ರೀತಿಲಿ ಉಪದ್ರ ಕೊರೊಂದಿತ್ತೆರಂದು ದೂರು ಕೇಂದ್ರ ಬೈದನು. ಅಂಚ ಪೋಡಿದು ಡಾಕ್ಟರ್ ಪಂಡನಂಚ ಕೇನೊಂದಿತ್ತೇರು. ಆ ಪೊಂಜನ ಒಟ್ಟುಗು ತಿರ್ಗೆರೆ ಪೋಂದಿತ್ತೆರಿಗೆ ಅವಲ್ಲ ಉಪದ್ರ ಕೊರೊಂದಿತ್ತೆರಿಗೆ ಈ ಬಗೆಟ್ ಕಠಿಣ ಕ್ರಮದ ತೊನ್ಯರೆ ಪೊಂಜನಕ್ಲು ಒತ್ತಾಯ ಮಲ್ತದೇರು. ಈ ದುಂಬು ಜಿಲ್ಲಾಧಿಕಾರಿ ಶಿಫಾರಸುದಂಚ ಈ ಡಾಕ್ಟರ್ನ ಅಮಾನತಾದಿತ್ತಂಡು. ಅಂಡ ಸರ್ಕಾರದ ಆದೇಶಕ್ಕೂ ತಡೆಪು ಕನತದ ಪಿರ ಅವ್ವೇ ವರ್ತನೆ ತೋಜಾದೇರು. ಕುಂದಾಪುರ ಮೂಲದ ಈ ಡಾಕ್ಟರ್ ದೇರ್ಲಕಟ್ಟೆಡು ವಾಸ ಮಲ್ತೊಂದುಲ್ಲೇರು. ಉಪದ್ರ ಕೊರ್ಪುನ ಕೇಸುಡು ಭಟ್ಕಳಗು ವರ್ಗ ಆದ್ ಇತ್ತ ಪಿರ ಕುಡ್ಲಗೆ ಬೈದೇರು.
ಬೇಲೆದ ಮರ್ಯಾದೆ ಬೊಕ್ಕ ಬೇಲೆದ ಧರ್ಮ ಈ ರಡ್ಡೆಕ್ಲ ಮರ್ಯಾದೆ ಕುರುಡು ಪೌರ ಕಾರ್ಮಿಕರನ ಸೇವೆ ಮಲ್ಲೆಂದು ಕುಡ್ಲ ವಿಶ್ವವಿದ್ಯಾನಿಲಯದ ರಾಷ್ಟ್ರೀಯ ಸೇವಾ ಯೋಜನೆದ ಸಂಯೋಜನಾ ಅಧಿಕಾರಿ ಡಾಕ್ಟರ್ ನಾಗರತ್ನ ಕೆಇ ಪಂತೇರು. ಕುಡ್ಲದ ಸೈಂಟ್ ಅಲೋಷಿಯಸ್ ಕಾಲೇಜ್ ಪರಿಸರ ಕಾಳಜಿ ಕೇಂದ್ರ ಬೊಕ್ಕ ರೇಡಿಯೋ ಸಾರಂಗ್ 107.8 FM ಕುಡ್ಲದ ಒಟ್ಟು ಸೇರಿಗೆಡೆ ನಡಪೈನ ಗ್ರೀನ್ ಹಂಟ್ ಸ್ವಚ್ಛ ಜಾಗೃತಿ ಪಂಥ ಬೊಕ್ಕ ಪೌರ ಧ್ವನಿ ಪನ್ಪುನ ಪೌರ ಕಾರ್ಮಿಕರನ ಒಟ್ಟುಗು ಪಾತ್ರಕತೆ ಕಾರ್ಯಕ್ರಮ ಪಾತೇರಿ. ಕುಡ್ಲದ ಸೈಂಟ್ ಅಲೋಷಿಯಸ್ ಕಾಲೇಜ್ ಪರಿಸರ ಕಾಳಜಿ ಕೇಂದ್ರ ಬೊಕ್ಕ ರೇಡಿಯೋ ಸಾರಂಗ್ 107.8 FM ಕುಡ್ಲದ ಒಟ್ಟು ಸಿರಿಗೆಡು ಗ್ರೀನ್ ಹಂಟ್ ಸ್ವಚ್ಛ ಜಾಗೃತಿ ಪಂಥ ಬೊಕ್ಕ ಪೌರಧ್ವನಿ ಪನ್ಪುನ ಪೌರ ಕಾರ್ಮಿಕರನ ಒಟ್ಟುಗು ಪಾತ್ರಕತೆ ಕಾರ್ಯಕ್ರಮವನ್ನು ನಡಪಾಯರು. ಉಜಯ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಪ್ರಕಾಶ್ ಶೆಟ್ಟಿ ಪಾತಿರ್ದು ಸ್ವಚ್ಛ ಭಾರತದ ಯೋಜನೆ ಮೋದಿಜಿ ಪ್ರಧಾನಮಂತ್ರಿ ಅನಗ ತೂಯಿನ ಕನ 10 ವರ್ಷಗಳಿಂದ ನಮ್ಮ ಮಾತ ಬುಡಂದೆ ನಿರ್ಮಲಗಾದ ಒಟ್ಟು ಸೇರ್ದ ನಿರ್ಮಲ ಪನ್ಪುನವು ಸಮಾಜದ ಭಾರಿ ಅಗತ್ಯದ ವಿಚಾರ ಅನ್ಪಂಡೀರು. ಕುಡ್ಲ ವಿಶ್ವವಿದ್ಯಾನಿಲಯದ ರಾಷ್ಟ್ರೀಯ ಸೇವಾ ಯೋಜನೆದ ಸಂಯೋಜನಾಧಿಕಾರಿ ಡಾಕ್ಟರ್ ನಾಗರತ್ನ ಕೆಎ ಪಾತಿರ್ದು ಬೇಲೆದ ಮರ್ಯಾದೆ ಬೊಕ್ಕ ಬೇಲೆದ ಧರ್ಮ ಈ ರಡ್ಡೆಕ್ಲ ಮರ್ಯಾದೆ ಕೊರುಡು ಒಂದು ಕಲ್ಪನ ಕಾಲೋಡದೆ ಅವಡು ಕಜವು ಇಲೆವಾರಡು ಪೌರ ಕಾರ್ಮಿಕರನ ಸೇವೆ ಮಲ್ಲೆ ಎಂದು ಪಂಡೇರು.
ಪೌರ ಕಾರ್ಮಿಕರನ್ನು ಎಲ್ಲ ಕಡೆ ಒಂದು ಅದಕ್ಕೆ ಸಿಗಬೇಕಾದಂಥ ಮರ್ಯಾದೆ ಸಿಗುತ್ತೆ. ನಾವು ಬೆಳಿಗ್ಗೆ ನೋಡ್ತೇವೆ, ಬೆಳಿಗ್ಗೆ ನಾವು ಎದ್ದ ಕೂಡಲೇ ಗಾಡಿ ಬಂದು ನಿಲ್ತದೆ. ನಮಗೆ ಕೆಲವರಿಗೆ ಸಿಟ್ಟು ಬರ್ತದೆ, ಹಸಿ ಮತ್ತು ಒಣಕಸ ವಿಂಗಡಣೆ ನಾವು ಮಾಡೋದೇ ಇಲ್ಲ. ಹಾಗೆ ತಂದು ಗೇಟ್ ಹತ್ರ ಇರ್ತಾರೆ, ಬಂದವರು ಹೇಳ್ತಾರೆ ಅದನ್ನು ಸಪರೇಟ್ ಮಾಡಿ ಕೊಡು ಅಂತ. ನಾನೇ ನೋಡಿದ್ದೇನೆ, ನಮ್ಮ ಅಕ್ಕಪಕ್ಕದಲ್ಲಿ ಬೈಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅವರಿಗೆ, ನಮಗೆ ನಮ್ಮ ಕೆಲಸ ಮಾಡಲಿಕ್ಕೆ ಪುರ್ಸೊತ್ತಿಲ್ಲ, ಇದನ್ನು ಬೇರೆ ಮಾಡಬೇಕಾ ಅಂತ. ಅಲ್ಲಿ ಏನಾದರೂ ಕೊಡಬೇಕಿದ್ರೆ ಅದನ್ನು ಕೊಟ್ಟು ಬಿಸಾಡಿ ಬಿಡುದು. ಆ ವ್ಯಕ್ತಿಗೆ ಒಂದು ಗೌರವ, ಆ ಮಾಡುವ ಇವರಿಗೆ ಒಂದು ಗೌರವ ಕೊಡಬೇಕಾಗಿದ್ದು ನಮ್ಮೆಲ್ಲರ ಕರ್ತವ್ಯ. ಅದು
ಸಮಾಜದಲ್ಲಿ ಬದಲಾವಣೆ ಆಗಬೇಕಾದ್ರೆ ಅವರು ಕಾರಣ. ಅದನ್ನು ನಾವು ಯಾವಾಗಲೂ ಮನಗಟ್ಟಿಲ್ಲ. ಅದು ನಾವು ಮನಗಟ್ಟಿದ್ರೆ ನಮಗೆ ಅದು ಬದಲಾವಣೆ ಆದ್ರೆ ಖಂಡಿತವಾಗಿ ಸಮಾಜ ಬದಲಾವಣೆ ಆಗ್ತದೆ. ಅದರಿಂದ ನೀವು ಮುಂದೆ ಹೋಗ್ಬೇಕಾದ್ರೆ, ಒಳ್ಳೆಯ ಒಂದು ಹುದ್ದೆಯಲ್ಲಿ ಇರಬೇಕಾದ್ರೆ ಯಾವಾಗಲೂ ಬಡವರನ್ನ ಮೊದಲಾಗಿ ನೋಡ್ಕೊಳ್ಳಿ. ಯಾರಿಗೆ ಅಭಿವೃದ್ಧಿ ಇಲ್ಲ, ಆಗ್ಲಿಕ್ಕೆ ಅವಕಾಶ ಇಲ್ಲ ಅಂತವರನ್ನು ನೋಡ್ಕೊಳ್ಳಿ, ಅಂಥವರಿಗೆ ನೀವು ಅವಕಾಶ ಕೊಡಿ. ಆಗ ಮಾತ್ರ ನಮ್ಮ ಪ್ರಪಂಚದಲ್ಲಿ ಬದಲಾವಣೆ ಆಗ್ಲಿಕ್ಕೆ ಆಗ್ತದೆ, ಇಲ್ಲದ್ರೆ ಖಂಡಿತ ಬದಲಾವಣೆ ಆಗುದಿಲ್ಲ.
Saint Aloysius college principal doctor Praveen Martis ಗುರ್ಕಾರ್ಮೆ ವಹಿಸಿದಿತ್ತೇರು. ಹಸಿರು ದಳದ ನಾಗರಾಜ್ ಬಜಾಲ್, ಪರಿಸರ ಕಾಳಜಿ ಕೇಂದ್ರದ ಮುಖ್ಯಸ್ಥರು ಗೆಲ್ವಿನ್ ಡಿ ರಾಡ್ರಿಗಸ್ ಪಾಲ್ದೆ ತೊಂಡೇರು. ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಸುತ್ತದ ಗ್ರಾಮ ಪಂಚಾಯತ್ ಬೊಕ್ಕ ಕುಡ್ಲ ಮಹಾನಗರ ಪಾಲಿಕೆ ಸುತ್ತದ 46 ಸ್ವಚ್ಛತಾ ಕರ್ಮಿಲೆಗ್ ಸಮ್ಮಾನದ ಮರ್ಯಾದೆ ಮಲ್ತೇರು. ಸ್ವಚ್ಛತಾ ಕರ್ಮಿಲಿನ ಲೆಕ್ಕೊಡು ಸಂಘದ ಕಾರ್ಯಂತೆರು ಅನಿಲ್ ಪಾತೇರಿರು. ಗ್ರೀನ್ ಹಂಟ್ ಕಾರ್ಯಕ್ರಮಟು ಗೆಂದನ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜ್ ಆಫ್ ಬಿಸಿನೆಸ್ ಮ್ಯಾನೇಜ್ಮೆಂಟ್ the ಕಲ್ಪನಗ್ಲೆಗ್ ನೆಂಪುದ ಕಾಣಿಕೆ ಕೊರ್ದು ಮರ್ಯಾದೆ ಮಲ್ತಂಡು.
ಕಾಸರಗೋಡು ಜಿಲ್ಲೆ ಉಪ್ಪಳದ ಸರಕಾರಿ ಹೈಸ್ಕೂಲ್ದ +1 ಕ್ಲಾಸ್ಗೆ ಪೊಸದಾದ ಸೇರ್ನ ಜವನಗ್ ಸೀನಿಯರ್ +2 ವಿದ್ಯಾರ್ಥಿಲು ತರೆ ಕುಜಲ್ ಕತ್ತೆರ್ತದು ರ್ಯಾಗಿಂಗ್ ಉಪದ್ರ ಕೊರ್ನ ಸಂಗತಿ ನಡೆತದಂಡು. ಇಂಚ ಬೋಡ್ಚಾಂದಿ ವರ್ತನೆ ತೋಜಾಯನ ವಿದ್ಯಾರ್ಥಿಲಿನ ಮಿತ್ತು ಕ್ರಮದೆತ್ತನೊಡೊಂದು ಸಾಮಾಜಿಕ ಕಾರ್ಯಕರ್ತೆಯರು ಕೆಎಫ್ ಇಕ್ಬಾಲ್ ಒತ್ತಾಯ ಮಲ್ತದೇರು. ಕಾಸರಗೋಡು ಜಿಲ್ಲೆ ಉಪ್ಪಳದ ಸರಕಾರಿ ಹೈಸ್ಕೂಲ್ಗೂ +1 ಕ್ಲಾಸ್ಗೆ ಪೊಸದಾದ ಸೇರ್ನ ಜವನನ ತರೆ ಕುಜಲ್ನ ಸೀನಿಯರ್ +2 ವಿದ್ಯಾರ್ಥಿಲು ಕತ್ತೆರ್ತದು ರ್ಯಾಗಿಂಗ್ ನಡಪಾಯಿನ ಬಗೆಟ್ ವರದಿ ಆತಂಡು. ಈ ಬಗೆಟ್ ಸಾಮಾಜಿಕ ಜಾಲತಾಣಗಳು ಭಾರಿ ಪ್ರತಿಭಟನೆ ಕಾರಣ ಆತಂಡು. ಎಂಜ ಬೋಡ್ಚಾಂದಿ ವರ್ತನೆ ತೋಜಾಯಿನ ವಿದ್ಯಾರ್ಥಿನ ಮಿತ್ತು ಕ್ರಮದೆತ್ತನೊಡೊಂದು ಸಾಮಾಜಿಕ ಕಾರ್ಯಕರ್ತೆಯರು ಕೆಎಫ್ ಇಕ್ಬಾಲ್ ಒತ್ತಾಯ ಮಲ್ತಿದ್ದಾರೆ. ಕಾಲೇಜ್ ಪ್ರಿನ್ಸಿಪಾಲರು ತುರ್ತು ಕ್ರಮ ದೆತ್ತನೊಡೊಂದು ಒತ್ತಾಯ ಕೇಂದ್ರ ಬೈದಂಡು. ಈ ರೀತಿ ರ್ಯಾಗಿಂಗ್ ನಡಪವನ ವಿದ್ಯಾರ್ಥಿಗಳ ಮಿತ್ತು ಕ್ರಮದೆತೊನೆರೆ ಸಂಬಂಧಪಟ್ಟನ ಇಲಾಖೆ ಅಧಿಕಾರಿಗಳು ದುಂಬು ಬರಡೊಂದು ಒತ್ತಾಯ ಕೇಂದ್ರ ಬೈದಂಡು. ಸಾವಯವ ಕೃಷಿಕ ಗ್ರಾಹಕ ಬಳಗ ಕುಡ್ಲ ಬೊಕ್ಕ ಮಹಿಳಾ ಮಂಡಳಿ ಕುಳಾಯಿದ ಒಟ್ಟು ಸೇರ್ಗಿಡೆ ನವೆಂಬರ್ 28 30 ಮುಟ್ಟ ಕುಳಾಯಿ ಮಹಿಳಾ ಮಂಡಳದ ಅಂಗನೋಡು ಮನೆ ಮದ್ದು ಶಿಬಿರ, ಸ್ವಾವಲಂಬಿ ಸಂತೆ ಬೊಕ್ಕ ಧರ್ಮದ ಆಯುರ್ವೇದ ಪರೀಕ್ಷೆದ ಕಾರ್ಯಕ್ರಮನು ಅಟ್ಟಣೆ ಮಲ್ತದನೆಂದು ಸಾವಯವ ಕೃಷಿಕ ಬಳಗದ ಗುರ್ಕಾರ್ಯರು ಅಡ್ಡೂರು ಕೃಷ್ಣರಾವ್ ಬೊಕ್ಕ ರತ್ನಾಕರ ಕುಳಾಯಿ ತೆರಿಪಾದಿರು. ಕುಡ್ಲದ ಪತ್ರಿಕಾ ಭವನಡು ಶುಕ್ರವಾರ ಸುದ್ದಿಕೂಟೋಡು ಈ ಬಗೆಟ್ ಮಾಹಿತಿ ಕೊಡ್ತೇರು. ಕುಡ್ಲದ ಸಾವಯವ ಕೃಷಿಕ ಗ್ರಾಹಕ ಬಳಗದ ನಾಯಕರು ಸಾಹಿತ್ಯ ಕೇಂದ್ರ ಕುಡ್ಲದ ಕೆ ರತ್ನಾಕರ ಕುಳಾಯಿ ಕುಡ್ಲದ ಪತ್ರಿಕಾ ಭವನಡು ಶುಕ್ರವಾರ ಸುದ್ದಿಕೂಟುಡು ಪಾತಿರ್ದು ಸಾವಯವ ಕೃಷಿಕ ಗ್ರಾಹಕ ಬಳಗ ಬೊಕ್ಕ ಮಹಿಳಾ ಮಂಡಳಿ ಕುಳಾಯಿದ ಜತೆ ಸೇರಿಗಿಡು ಮನೆ ಮದ್ದು ಶಿಬಿರ, ಸಾವಯವ ಸ್ವಾವಲಂಬಿ ಸಂತೆ ಬೊಕ್ಕ ಧರ್ಮದ ಆಯುರ್ವೇದ ಪರೀಕ್ಷೆ ಕಾರ್ಯಕ್ರಮನು ನವೆಂಬರ್ 28 ಕುಳಾಯಿ ಮಹಿಳಾ ಮಂಡಳಿ ಅಂಗನೋಡು ಅಟ್ಟಣೆ ಮಲ್ತದ ಪಂಡೇರು. ಕರಿನ 8 ವರ್ಷಲಿಡ್ದು ಕುಡ್ಲಡು ವಿಸದಾಂತಿನ ತೆನಸು ಬಗೆಟ್ ಆಂದೋಲನ ನಡಪಾವೊಂದು ಪುನಃ ಸಾವಯವ ಕೃಷಿಕ ಗ್ರಾಹಕ ಬಳಗ ಪಾಕ ಕಾರ್ಯಕ್ರಮಗಳನ್ನು ನಡಪಾದಂಡು. ಕುಳಾಯಿ ಮಹಿಳಾ ಮಂಡಳಿದ ಅಂಗನೋಡು ನವೆಂಬರ್ 28 30 ಮುಟ್ಟ ಇಲ್ಲು ಮರ್ದು ಶಿಬಿರ ಅಟ್ಟಣೆ ಮಲ್ತದ. ಮೈಸೂರದ ಪುದರ್ಪೊಯಿ ಆಯುರ್ವೇದ ಡಾಕ್ಟರ್ ಯೋಗಕಲ್ಪವನರು ಟಿಎನ್ ಮಂಜುನಾಥ್ ಶಿಬಿರ ನಡಪಾದ ಕೊರ್ಪೇರು. 28 ಕಾಂಡೆ ಅವಳು ಧರ್ಮದ ಆಯುರ್ವೇದ ಮರ್ದು ದೆತ್ತನೊಂದುಪ್ಪುನಕ್ಲೆಗ್ ಪರೀಕ್ಷೆದ ಶಿಬಿರಲ ದೀವೊಂದಾಂದು ರತ್ನಾಕರ ಕುಳಾಯಿ ಪಂಡೇರು.
28ನೇ ತಾರೀಕಿಗೆ ಒಟ್ಟಿಗೆ 3 ಕಾರ್ಯಕ್ರಮಗಳು ಕುಳಾಯಿ ಮಹಿಳಾ ಮಂಡಲದ ಆವರಣದಲ್ಲಿ ಉದ್ಘಾಟನೆ ಆಗಲಿಕ್ಕಿದೆ. ನಮ್ಮ 3 ದಿನಗಳ ಮನೆಮದ್ದು ಶಿಬಿರವನ್ನು ಉದ್ಘಾಟಿಸುವವರು ಮಂಗಳೂರಿನ ಮಹಾಪೌರರಾದಂತಹ ಶ್ರೀ ಪ್ರೇಮಾನಂದ ಶೆಟ್ಟಿಯವರು. ಅವತ್ತಿನ ಉದ್ಘಾಟನಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಂಗಳೂರಿನ ಮಹಿಳಾ ಮಂಡಳಿಗಳ ಒಕ್ಕೂಟದ ಅಧ್ಯಕ್ಷೆಯಾದಂತಹ ಶ್ರೀಮತಿ ವಿಜಯಲಕ್ಷ್ಮಿಯವರು ವಹಿಸಲಿಕ್ಕಿದ್ದಾರೆ. ಮತ್ತು ಒಟ್ಟಾರೆಯಾಗಿ ಸಾವಯವ ಯಾಕೆ ನಮ್ಮ ದೇಶದಲ್ಲಿ ವರ್ಷಕ್ಕೆ ಸುಮಾರು 8,000 ಟನ್ಗಳಷ್ಟು ಈ ಪೆಸ್ಟಿಸೈಡ್ಸ್, ಪೀಡನಾಶಕಗಳು, ಕೀಟನಾಶಕಗಳ ಸಹಿತ ಅವುಗಳು ಬಳಕೆ ಆಗ್ತಾ ಇರುವ ಹಿನ್ನೆಲೆಯಲ್ಲಿ ಈ ಸಾವಯವ ಆಹಾರ ನಮಗೆ ಯಾಕೆ, ನಮಗೆ ಗೊತ್ತಿಲ್ಲದೆ ನಮ್ಮ ಆಹಾರದ ಮೂಲಕ ನಮ್ಮ ದೇಹದ ಒಳಗೆ ಈ ವಿಷಾಂಶಗಳು ಹೇಗೆ ಸೇರಿಕೊಂಡು ಕ್ಯಾನ್ಸರ್ ಇತ್ಯಾದಿ ಹಲವಾರು ರೋಗಗಳಿಗೆ ಕಾರಣ ಆಗ್ತಾ ಇದ್ದಾವೆ ಅನ್ನೋದರ ಬಗ್ಗೆ ನಾನೇ ಮಾಹಿತಿಯನ್ನು ಕೊಡಲಿಕ್ಕಿದ್ದೇನೆ.
ಸಾವಯವ ಕೃಷಿಕ ಗ್ರಾಹಕ ಬಳಗದ ಗುರ್ಕಾರ್ಯರು ಅಡ್ಡೂರು ಕೃಷ್ಣರಾವ್, ಮಹಿಳಾ ಮಂಡಳಿ ಕುಳಾಯಿದ ಮೀನಾಕ್ಷಿ ದೇವದಾಸ್, ಡಾಕ್ಟರ್ ಫಜಲ್ ಬೊಕ್ಕ ರವಿ ಸುದ್ದಿಕೂಟುಡಿತ್ತೇರು.
ಕುಡ್ಲದ ಪದಂಗಡಿ ಶ್ರೀ ಕೊರಗತನಿಯ ಸಾನ್ನಿಧ್ಯ ಭಟ್ರಕುಮೇರ್ ಗಂಧಕಾಡು ಮುಲ್ಪ ನಡತ್ನ ಕೊರಗತನಿಯ ದೈವದ ಪ್ರತಿಷ್ಠಾಪನೆ ಬೊಕ್ಕ ಸಾನ್ನಿಧ್ಯ ಕಲಶಾಭಿಷೇಕ ಲೆಕ್ಕೊಡು ಶ್ರೀಮತಿ ವಿಜಯ ಭಾಸ್ಕರ್ ಗಂಧಕಾಡು ಬೊಕ್ಕ ಕೂಟದಕ್ಲು ಭಕ್ತಿ ಸಂಗೀತ ಕಾರ್ಯಕ್ರಮ ನಡಪಾದಿತ್ತೀರು. ಅವಿತ ಒಂಜಿ ಗೀತೆ ನಿಕ್ಲೆಗಾದು.
ಏಂಚಿಂತಿ ಮಗನ ಪಡೆಯಳ ಪಾರ್ವತಿ ಅಂಚಿತಿ ಬಾಲೆಗೆ ದುಂಬುದ ಆರತಿ ಏಂಚಿತಿ ಮಗನ ಪಡೆಯಳ ಪಾರ್ವತಿ.
ಗುರು ತಂದ ಪುಣ್ಯದಿಂದ ಜಗದಾನಂದ
ನಿಸರಿ ಸರಿದ ಮಮ ವಿಧ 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 ದ ಮ ಗ ಮ ರಿ ಆನಂದ ಪರಮಾನಂದ ಪರಮಾನಂದ.
ಮಾರಿಯಮ್ಮನ ಬುಲ್ಪುಯೇ, ಮಹಾಲಕ್ಷ್ಮೀನ ಬುಲ್ಪುಯೇ, ಬುಲ್ಪು ಮೂಡುಂಡುಯೇ ಏಳೂರ್ದ ಗ್ರಾಮಡುಯೇ, ಬಂಗಾರದ ಸಿಂಗಾರದ ಸರಪಾಡಿ ಮಾದೇವಿ ನಿಲೆಯಾದಿ ಜಾಗೆಡೆ.
ಕೊರಗತನಿಯ ಕೊರಗತನಿಯ.
ಬಾನದೇವರೆ ಬಲ್ಪುದಾರ ಸ್ವಾಮಿ ಅಜ್ಜಾಗ, ಬಾನದೇವರೆ ಬಲ್ಪುದಾರ ಸ್ವಾಮಿ ಅಜ್ಜಾಗ.
ಇದೇ ಕುಡೂರು ಮುಖ್ಯಾಂಶಗಳು. ವಿಧಾನ ಪರಿಷತ್ ಓಟದ ನಿಲೆಟು ಒಡಿಪು ಬೊಕ್ಕ ಕುಡ್ಲಡ ಕಾಂಗ್ರೆಸ್ ಪಕ್ಷದ ಸಭೆ. ಪಂಚಾಯತ್ ರಾಜ್ ವ್ಯವಸ್ಥೆಗೆ ಒಂಜಿ ಗಟ್ಟಿದ ಪಂಚಾಂಗ ಪಾಡ್ದ ಹಳ್ಳಿಲೆನ ಬುಳಿಚಿಲ್ ಮಲ್ತನ ಕಾಂಗ್ರೆಸ್ ಪಕ್ಷನು ಗೆಂದಾಲೆ ಧ್ರುವನಾರಾಯಣ. ಕಲ್ಪನ ಜೋಕುಲು ಸುದೆಕ್ ನಿಂದೆರ ಜತದ ಜೀವ ಕಳೆವನ್ನ ಬೇಜಾರ್ದ ಸಂಗತಿ. ಸುದರ್ಶನ್, ಸೋನಿತ್ ಬೊಕ್ಕ ಕಿರಣ್ ಹೆಬ್ರಿದ ಶಿವಪುರ ಭಟ್ರಾಡಿಡು ತೀರ್ನ ಹಿರಿಯಡ್ಕ ಕಾಲೇಜ್ ಕಲ್ಪನಾ. ಕುಡದ ಸೈಂಟ್ ಎಲೋಷಿಯಸ್ ಕಾಲೇಜ್ ಪರಿಸರ ಕಾಳಜಿ ಕೇಂದ್ರ ಬೊಕ್ಕ ಸಾರಂಗ್ ರೇಡಿಯೋದ ಒಟ್ಟು ಸೇರಿಗಿಡು ಗ್ರೀನ್ ಹಂಟ್ ಸ್ವಚ್ಛ ಜಾಗೃತಿ ಪಂಥ ಬೊಕ್ಕ ಪೌರಧ್ವನಿ ಪಾತ್ರಕತೆ ಕಾರ್ಯಕ್ರಮ. ಕುಡ್ಲಡ ಬಿಜೆಪಿ ಎಸ್ಸಿ ಮೋರ್ಚಾದ ನಿಲೆಟ್ ಸಂವಿಧಾನ ದಿನಾಚರಣೆ ಕೊಡು ಸಂವಿಧಾನಗೂ ಮರ್ಯಾದೆ ಸಮರ್ಪಣೆ, ದೇಶಗೂ ಮೂಲ ಚೌಕಟ್ಟು ಕೊರ್ನ ಅಂಬೇಡ್ಕರ್ ಮಹಾನ ವ್ಯಕ್ತಿಗೂ ನಮ್ಮ ತರೆಬಗ್ಗಾವಡು ಸುದರ್ಶನ್ ಬೆದ್ರ. ಇಡಗಿನಿತ ನಮ್ಮ ಕುಡ್ಲ ತುಳು ವಾರ್ತೆಲ ಮುಗಿಂಡು ನನ್ನಲಾತ ಸುದ್ದಿ ಬೊಕ್ಕ ಮನರಂಜನೆಗಾದ ತೂವೊಂದಿ ಪ್ಲೇ ನಮ್ಮ ಕುಡ್ಲ 24x7 ಸೋಲ್ಮೇಲು.